ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಈಗ ಈ ವಾರದ news hour special. News hour ಸ್ಪೆಷಲ್ನಲ್ಲಿ news person of the week ಇರ್ತಾರೆ ಅಥವಾ news subject of the week ಬಗ್ಗೆ ಮಾತನಾಡುವುದಕ್ಕೆ ಒಬ್ಬ ಅತಿಥಿ ನಮ್ಮ ಮಧ್ಯದಲ್ಲಿರ್ತಾರೆ. ಯಾರು ಇವತ್ತಿನ ಅತಿಥಿ? News person of the week ಹೌದು, news subject of the week ಬಗ್ಗೆನೂ ಮಾತಾಡ್ತಾರೆ. 2 ದಿನಗಳ ಹಿಂದೆ ಬೆಳಗಾವಿಯ ಚಳಿಗಾಲದ ಅಧಿವೇಶನ ಮುಗೀತು. ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ಚರ್ಚೆ ಮಾಡೋ ಉದ್ದೇಶಕ್ಕೆ ಬೆಳಗಾವಿ ಅಧಿವೇಶನ. ಯಾವ ಸಮಸ್ಯೆ ಎಷ್ಟು ಚರ್ಚೆ ಆಯಿತೋ, ಎಷ್ಟು ಉತ್ತರ ಸಿಕ್ತೋ ಗೊತ್ತಿಲ್ಲ. ಅತಿ ಹೆಚ್ಚು ಚರ್ಚೆಯಾಗಿದ್ದು ಮಾತ್ರ CT Ravi ಅವರ ಬಂಧನ ಮತ್ತು ಬಿಡುಗಡೆಯ ವಿಷಯ. ಸ್ವತಃ CT Ravi ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ CT Ravi ಅವರೇ.
ನಮಸ್ಕಾರ.
ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ನನ್ನ ಅನೇಕ ಸಹೋದ್ಯೋಗಿಗಳಿದ್ದೀರಿ, ನಿಮ್ಮೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲೆಕ್ಷನ್ ಗೆದ್ದಾಗ, ಎಲೆಕ್ಷನ್ ಸೋತಾಗ, MLA ಆದಾಗ, MLC ಆದಾಗ, ಮಿನಿಸ್ಟರ್ ಆದಾಗ, BJP ರಾಷ್ಟ್ರೀಯ ಮಹಾಮಂತ್ರಿ ಆದಾಗ ಯಾವಾಗಲೂ ಇಷ್ಟು ಸುದ್ದಿ ಆಗಲಿಲ್ಲ ನೀವು. ಈಗ ಇಷ್ಟು ದೊಡ್ಡ ಸುದ್ದಿಯಾಗಿದ್ದೀರಿ. Any publicity is a publicity, ಆ ಮನಸ್ಥಿತಿನ ಅಥವಾ ಒಬ್ಬ ಮಹಿಳಾ ಸದಸ್ಯೆಯ ಮೇಲೆ ಅಶ್ಲೀಲ ಪದ ಬಳಸಿದ ಕಾರಣಕ್ಕೆ ಇಷ್ಟು ಸುದ್ದಿ ಆಗಿಬಿಟ್ಟೆ ನಾನು ಅನ್ನೋ ಬೇಜಾರಿದೆಯಾ?
ಒಂದು, ನೀವು ಜಜ್ಮೆಂಟಿಗೆ ಬಂದಿದ್ದೀರಿ.
ಓಕೆ.
ನಾನು ಪದ ಬಳಸಿದ್ದೀನಿ ಅಂತ ಸಭಾಪತಿಗಳೇ ಹೇಳಿಲ್ಲ.
ಅಲ್ಲಲ್ಲ, ಇಂಥದ್ದೊಂದು ಆರೋಪದಲ್ಲಿ ಸುದ್ದಿ ಆದ್ರಿ ಅನ್ನೋ ಬೇಜಾರಿದೆಯಾ ಅಥವಾ ಹೆಂಗೋ ಸುದ್ದಿ ಆದ್ನಲ್ಲ ಅನ್ನೋ ಸಮಾಧಾನ ಇದೆಯಾ ಅಂತ ನಾನು ಕೇಳಿ.
ಹಾಗಾಗಿ ನೀವು ಹೇಳಿರಿ ಆರೋಪ ಅಂತ, ಆರೋಪನ ಹೇಳಿ ನೀವು. ನಾನು ಸುದ್ದಿ ಆಗಬೇಕು ಅಂತ ಯಾವ ಕೆಲಸನೂ ಮಾಡಲ್ಲ.
ಎಸ್, ಮಾಡಿಲ್ಲ, I agree.
ನಮ್ಮ ಕೆಲಸಗಳು ಸುದ್ದಿ ಆಗ್ಬೋದು, ನಮ್ಮ ಚಟುವಟಿಕೆಗಳು ಸುದ್ದಿ ಆಗ್ಬೋದು, ಸುದ್ದಿಗಾಗಿ ನಾವೇನು ಮಾಡಲ್ಲ.
ಎಸ್ ಎಸ್. ಅಲ್ಲಿ ಈ ಒಟ್ಟಾರೆ ಘಟನೆನ ಆರಂಭದಿಂದ ಅಂತ್ಯದ ತನಕ ಯೋಚನೆ ಮಾಡಿದಾಗ ಏನು ಅನ್ಸುತ್ತೆ?
ಏನು ಹೇಳೋಕ್ಕಾಗತ್ತೆ? ನಾನು ನಿರೀಕ್ಷೆ ಮಾಡಿರಲಿಲ್ಲ
ಓಕೆ,
ಈ ರೀತಿ ಎಲ್ಲ ನಡ್ಕೊಳ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಸಭಾಪತಿಗಳು ರೂಲಿಂಗ್ ಕೊಟ್ಟ ಮೇಲೆ ಅವರು ಕ್ಲಿಯರಾಗಿ ಹೇಳಿದ್ದಾರೆ ಅವ್ರ ರೂಲಿಂಗ್ನಲ್ಲಿ, ನಾನೆಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ದೀನಿ, ಆ ಥರದ್ದು ಯಾವುದೇ ಲಭ್ಯ ಇಲ್ಲ, ನಿಮ್ಮ ಹತ್ರ ಏನಾದ್ರು ಸಾಕ್ಷಿಗಳಿದ್ದರೆ ಕೊಡಿ, ಅದನ್ನು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಇಲ್ಲ ಅಂತ. ಹೌದು.
ಅವರೂ ಏನೂ ಕೊಟ್ಟಿಲ್ಲ. ಹಾಗಾಗಿ CT Ravi ಅವ್ರನ್ನ ಇದಾದಮೇಲೂ ಕೂಡ ಕರೆದು ಕೇಳಿದ್ದೀನಿ, ಅವರಿಂದಲೂ ಸಮಜಾಯಿಸಿ ತಗೊಂಡು ಆಮೇಲೆ ನಾನು ಈ ರೂಲಿಂಗ್ ಕೊಡ್ತಾಯಿದ್ದೀನಿ ಅಂತ ಹೇಳಿ ರೂಲಿಂಗ್ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ರೂಲಿಂಗ್ ಕೊಟ್ಟ ಮೇಲೆ ದೂರು ಕೊಡೋದು, ಕೊಟ್ಟ ಮೇಲೆ ಜನರನ್ನು ಎತ್ಕಟ್ಟೋದು, ಕೊಟ್ಟ ಮೇಲೆ ಕಾನೂನನ್ನು ಮೀರಿ ಅರೆಸ್ಟ್ ಮಾಡೋದು, ಇದೆಲ್ಲ ನಾನು ಹೇಗೆ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ?
ಎಸ್ ಎಸ್
ನಾವು ಮಧ್ಯಾಹ್ನ 5-6 ಜನ ಶಾಸಕರು ನಗ್ನಗ್ತಾ ಊಟ ಮಾಡ್ಕೊಂಡು ಬಂದಿದ್ದೀವಿ, ಅಲ್ಲಿವರೆಗೂ ಈ ಥರದ್ದೆಲ್ಲ ನಡೀತಾ ಇದೆ ಬಿಹೈಂಡ್ the screen ಅನ್ನುವಂಥ ಇದೇ ಗೊತ್ತಿಲ್ಲ ನನಗೆ. ಅರವಿಂದ್ ಬೆಲ್ಲದ್ ಫೋನ್ ಮಾಡಿ ಹಿಂಗೇನೋ ಲಕ್ಷ್ಮೀ ಹೆಬ್ಬಾಳ್ ಕಡೆಯವ್ರನ್ನೆಲ್ಲ ಎತ್ಕಟ್ಟಿದ್ದಾರೆ, ನಿಮಗೇನೋ ಮಸಿಗಿಸಿ ಬಳಿಬೋದು, ಹುಷಾರಾಗಿರ್ರಿ, ಒಬ್ಬರೇ ಇರಬೇಡ್ರಿ ಅಂದರು. ಹೇ, ನನಗೆ ಯಾಕೆ ಬಳಿತಾರೆ ಅಂದೆ ನಾನು.
ಹ್ಞೂ
ಅಲ್ಲಿವರೆಗೂ ನಂಗೆ ವಿಷಯ ಗೊತ್ತಿಲ್ಲ. ಆದರೆ ಏನೋ ಎಚ್ಚರಿಕೆಯಲ್ಲಿರ್ರಿ ಅಂತಂದರು.
ಓಕೆ. ಹ್ಞೂ
ಬರ್ತೀವಿ, ಸುವರ್ಣಸೌಧದ ಮೆಟ್ಲ ಹತ್ರ ಒಂದು ನಾಲ್ಕೈದು ಜನ ಬಂದು ಕಾರ್ ಹತ್ರ ಗುದ್ದಕ್ಕೆ ಬಂದರು. ಕಾರಿಗೆ ಗ್ಲಾಸ್ ಇಳಿಸಿರಲಿಲ್ಲ, ಕಾರು ಇದಿತ್ತು.
ಎಸ್.
ಅಷ್ಟೊತ್ತಿಗೆ ಮಾರ್ಷಲ್ಲು ಸ್ಥಳೀಯರು ಬಂದು ಅವ್ರನ್ನ ದೂರಕ್ಕೆ ಕಳಿಸಿ ನನ್ನ ಒಳಗೆ ಬಿಡ್ರಿ ಬಿಡ್ರಿ, ನನ್ನ ಯಾಕೆ ಹಿಡ್ಕೋತೀರಿ ಅಂತೇಳಿ ಹೇಳಿ ಆರಾಮಾಗಿ ನಾನು ಒಳಗೆ ಹೋದೆ.
ಹ್ಞೂ
ಆಮೇಲೆ ಉಳಿದಿದ್ದೆಲ್ಲ ನೀವು ನೋಡಿದ್ದೀರಿ, ಅದನ್ನೇ ಮತ್ತೆ ಪುನರಾವರ್ತನೆ ಮಾಡಲ್ಲ ನಾನು.
ಎಸ್. ಆ ಘಟನೆ ಅಂದರೆ ಸದನದ ಒಳಗಿನ ಘಟನೆ ಏನಾಯಿತು ಅಂದರೆ, ಬಹಳ ಜೋರಾದ ವಾತಾವರಣ ಇತ್ತ, ಬಿಸಿಯಾದ ವಾತಾವರಣ, ಯಾಕೆ ಹಿಂಗೆ ಕೂಗಾಟ ಮಾಡೋ ಹಂತಕ್ಕೆ ಬಂತು ಅಂತ?
ನೋಡಿ, ಪ್ರಶ್ನೋತ್ತರ ಅವಧಿ ಮುಗಿದು ಶೂನ್ಯ ವೇಳೆ ಎಲ್ಲ ಮುಗಿದ ಮೇಲೆ ನಾವು ಅಂಬೇಡ್ಕರ್ ಭಾವಚಿತ್ರ ಕೈಲಿಡ್ಕೊಂಡಿದ್ವಿ, ಕಾಂಗ್ರೆಸ್ನವರು ಅಂಬೇಡ್ಕರ್ ಭಾವಚಿತ್ರ ಕೈಲಿಡ್ಕೊಂಡಿದ್ರು.
ಹ್ಞೂ
ಅವ್ರದ್ದು ಆರೋಪ ಅಂಬೇಡ್ಕರ್ ಅವರಿಗೆ ಅಮಿತ್ ಶಾ ಅಪಮಾನ ಮಾಡಿದ್ದಾರೆ ಅಂತ.
ಅಮಿತ್ ಶಾ ಎಸ್.
ನಾವು ಭಾವಚಿತ್ರ ಜೊತೆಗೆ ಇನ್ನೊಂದು ಪ್ಲೇ ಕಾರ್ಡ್ ಇಟ್ಕೊಂಡಿದ್ವಿ, ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಹೇಗೆ ಅನ್ಯಾಯ ಮಾಡ್ತು ಅಂತ.
ಹಾಂ. ಹ್ಞೂ
ಕಾಂಗ್ರೆಸ್ಸು ಅಂಬೇಡ್ಕರ್ರನ್ನು ಸೋಲಿಸ್ತು, ಕಾಂಗ್ರೆಸ್ಸು ಬದುಕಿದ್ದಾಗಲೂ ಅಪಮಾನ ಮಾಡ್ತು, ಸತ್ತಾಗಲೂ ಅಪಮಾನ ಮಾಡ್ತು, ನೀವು ಭಾರತ ರತ್ನ ಕೊಡಲಿಲ್ಲ ಅಂತ.
ಹ್ಞೂ
ಅವರು ಅಮಿತ್ ಶಾಗೆ ಧಿಕ್ಕಾರ ಅಂತಿದ್ರು, ನಾವು ಕಾಂಗ್ರೆಸ್ಸಿಗೆ ಧಿಕ್ಕಾರ ಅಂತಿದ್ವಿ.
Okay okay. ಹ್ಞೂ
ಆಮೇಲೆ ನಾವು ಅವರು ಜೈ ಭೀಮ್ ಜೈ ಭಾರತ್ ಅಂತಿದ್ರು, ನಾವು ಅಲ್ಲ ಅವ್ರು ಬರೀ ಜೈ ಭೀಮ್ ಅಂತಿದ್ರು, ನಾವು ಜೈ ಭೀಮ್ ಜೈ ಭಾರತ್ ಅಂತ ಹೋಗ್ತಾಯಿದ್ವಿ.
Okay okay.
ಭೀಮನ ಜೊತೆಗೆ ಭಾರತಕ್ಕೂ ಜೈ ಅಂತಿದ್ವಿ.
ಹ್ಞೂ
ಆಮೇಲೆ ನಾವು ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡೋದ ಕಾಂಗ್ರೆಸ್ಸಿಗೆ ಹೇಳಿ ಧಿಕ್ಕಾರ ಅಂತಿದ್ದು, ಅವರು BJPಗೆ ಧಿಕ್ಕಾರ ಅಂತಿದ್ರು.
ಹ್ಞೂ ಓಕೆ ಓಕೆ.
ಹೀಗೆ ಘೋಷಣೆಗಳು ನಡೀತಾ ಇದ್ದು.
ಅದು ಅದು ಸಾಮಾನ್ಯವಾಗಿ ನಡೆಯುವಂಥದ್ದು ಅದೇನು. ಹಾಂ.
ಆಮೇಲೆ ಅಡ್ಜರ್ನ್ ಮಾಡಿದ್ರು.
ಹ್ಞೂ
ನಾವೆಲ್ಲ ಪ್ಲೇ ಕಾರ್ಡ್ ಇಟ್ಕೊಂಡು ಅಲ್ಲಿ ಮೀಡಿಯಾದವ್ರ ಮೇಲಿದ್ರಲ್ಲ, ಅವ್ರಿಗೆ ಕಾಣಲಿ ಅಂತ ಹಂಗೆ ಮುಂದಕ್ಕೆ ಹೋದ್ವಿ. ಅವ್ರಿಗೆ ಕಾಂಪಿಟೇಷನಲ್ಲಿ ಅವರು ನಮ್ಮ ಜೊತೆಗೆ ಮುಂದಕ್ಕೆ ಬಂದರು.
ಓಕೆ ಓಕೆ. ಹ್ಞೂ
ಅಲ್ಲಿ ಜೈ ಭೀಮ್ ಜೈ ಭಾರತ್ ಅಂತ ನಾನು ಒಂದು ಅದೇ ಸ್ಟೈಲಲ್ಲಿ ಒಂಥರ ಕುಣ್ಕೊಂಡು ಕುಣ್ಕೊಂಡು ಕಾಂಗ್ರೆಸ್ ಕಡೆಗೆ ತಿರ್ಕೊಂಡು ಎರಡು ಕಾರ್ಡು ನನ್ನ ಹತ್ರ, ಒಂದು ಕಡೆ ಅಂಬೇಡ್ಕರ್ದು, ಇನ್ನೊಂದು ಕಡೆ 52, 54ರಲ್ಲಿ ಕಾಂಗ್ರೆಸ್ಸನ್ನು ಇದು ಅಂಬೇಡ್ಕರನ್ನು ಸೋಲಿಸಿದ ಕಾಂಗ್ರೆಸ್ಸಿಗೆ ಧಿಕ್ಕಾರ ಅನ್ನುವಂಥ ಪ್ಲೇ ಕಾರ್ಡು.
ಹ್ಞೂ ಹ್ಞೂ
ಆ ಪ್ಲೇ ಕಾರ್ಡ್ ಹಿಡ್ಕೊಂಡು ಹಿಂಗೆ ಕುಣಿಸ್ತಾ ಇದ್ದೆ, ಅವ್ನಿಗೆ ತೋರಿಸ್ತಾ ಇದ್ದೆ ಅವರಿಗೆ, ಹಿಂಗೆ ತೋರಿಸ್ತಾ ಇದ್ದೆ ಅವರಿಗೆ ಆ play ಕಾರ್ಡನ್ನ.
ಓಕೆ. ಹಾಂ ಹಾಂ. Okay, got it got it got it. ಹ್ಞೂ ಆ ದೃಶ್ಯಗಳನ್ನು ನೋಡಿದ್ದೇವೆ ನಾವು, ಆ ಮಾರ್ಕ್ ಮಾಡಿರೋ ದೃಶ್ಯಗಳನ್ನು ತೋರಿಸಿ.
ನನ್ನ ಉದ್ದೇಶ ಇದ್ದಿದ್ದೇನು ಅಂದರೆ ಜನ ಇದನ್ನು ನೋಡಬೇಕು, ಈ ಅಂಬೇಡ್ಕರ್ ಅವರನ್ನು ಸೋಲಿಸಿದ ಕಾಂಗ್ರೆಸ್ಸು ಅನ್ನೋದು ಜನರಿಗೆ ತಲೆಗೆ ಹೋಗಬೇಕು ಅನ್ನೋದೇ ನನ್ನ ಉದ್ದೇಶ ಇತ್ತು. ಅದಕ್ಕೇನು ಬೇಕು ಅದನ್ನು ಮಾಡ್ತಾಯಿದ್ದೆ ಆ ಇದರೊಳಗಡೆ.
ಹ್ಞೂ
ಇದಿಷ್ಟು ನಡೆದಿದ್ದು. ಒಂದು ಸರಿ ಅಡ್ಜರ್ನ್ ಆಯಿತು. ಎರಡನೇ ಸರಿ ಮತ್ತೆ ಕರೆದಾಗಲೂ ಮತ್ತೆ ಅದೇ ಪುನರಾವರ್ತನೆ ಆಯಿತು. ಆ ಪುನರಾವರ್ತನೆ ಆಗೋ ಸಂದರ್ಭದಲ್ಲೂ ಇದೇ ಕೆಲಸ ನಾವು ಮಾಡಿರೋದು.
ಯಾರಿಗೇನು ಕೇಳ್ತೋ ಏನು ಕಾಣ್ತೋ ನನಗೆ ಗೊತ್ತಿಲ್ಲ. ನಾನೇನು ಹೇಳಿದ್ದೀನಿ ಅನ್ನೋದನ್ನು ಸಭಾಪತಿಗಳಿಗೆ ಹೇಳಿರೋದ್ರ ಜೊತೆಗೆ ವಿತ್ ರೈಟಿಂಗಲ್ಲಿ ಕೊಟ್ಟಿದ್ದೀನಿ.
ಎಸ್, ಫ್ರಸ್ಟ್ರೇಟ್ ಅಂದ್ರಿ ನೀವು ಅಂತ.
ಇದಾದಮೇಲೆ ಸಭಾಪತಿಗಳು ದಾಖಲೆಗಳನ್ನೆಲ್ಲ ತರಿಸಿ ನನ್ನ ಮಾತಿನ ಮೇಲೆ ಅವರೇನು ತೀರ್ಮಾನಕ್ಕೆ ಬಂದಿಲ್ಲ, ದಾಖಲೆಗಳನ್ನೆಲ್ಲ ತರಿಸಿ ಆಮೇಲೆ ಅವರಿಗೂ ಆಪ್ಷನ್ ಕೊಟ್ಟು ನಿಮ್ಮ ಹತ್ರ ಏನಾರು ಇದ್ದರೂ ಕೊಡಿ ಅಂಥೇಳಿ ಆಮೇಲೆ ರೂಲಿಂಗ್ ಕೊಟ್ಟಿದ್ದಾರೆ. ಮತ್ತು ಆ ರೂಲಿಂಗಲ್ಲಿ ಹೇಳಿದ್ದಾರೆ, ನಾನು ನನ್ನ ಹತ್ರ ಇರುವ ದಾಖಲೆಗಳನ್ನು ಪರಿಶೀಲನೆ ಮಾಡಿದೆ, ಅದ್ರ ಜೊತೆಗೆ ಅವರಿಗೂ ಕೇಳಿದೆ, ನನಗೆ ಅವರು ಯಾವುದೂ ಒದಗಿಸಲಿಲ್ಲ, ಬರೀ ಸಾಕ್ಷಿಗಳನ್ನು ಒದಗಿಸಿದರು.
ಎಸ್, ಹ್ಞೂ
ಹಾಗಾಗಿ ನಾನು ಈ ರೂಲಿಂಗ್ ಕೊಡ್ತಾಯಿದ್ದೀನಿ, ನಾನು ಆತ್ಮಸಾಕ್ಷಿಗೆ ಬಿಡ್ತೀನಿ ಅನ್ನುವಂಥ ಮಾತನ್ನ ಅವರಲ್ಲಿ ಹೇಳಿದರು.
ಎಸ್ ಹೇಳಿದ್ರು. ಹ್ಞೂ ಹ್ಞೂ.
ಇದಾದಮೇಲೆ ನೀವು ನೋಡಿದಿರಲ್ಲ, ಇದು ಸದನದ ಒಳಗೆ ನಡೆದ ವಿದ್ಯಮಾನ. ಆದರೆ ಅಲ್ಲಿ ಸದನಕ್ಕೆ ಸುಪ್ರೀಂ ಅಥಾರಿಟಿ ಯಾರು? ನಮ್ಮ ಸಭಾಪತಿ. ಅವ್ರು ರೂಲಿಂಗ್ ಕೊಟ್ಟ ಮೇಲೆ ಅವ್ರು ಹೇಗೆ ನಡ್ಕೊಂಡ್ರು? ನಮ್ಮ ತಾಯಿ ಬಗ್ಗೆ ಮಾತಾಡಿದ್ರು, ನನ್ನ ಪತ್ನಿ ಬಗ್ಗೆ ಮಾತಾಡಿದ್ರು, ನನ್ನ ಸಹೋದರಿ ಬಗ್ಗೆ ಮಾತಾಡಿದ್ರು, ತೊಡೆ ತಟ್ಟಿದರು, ತೋಳು ಏರಿಸಿದರು, ಮೈ ಮೇಲೆ ಏರ್ಲಿಕ್ಕೆ ಬಂದರು. ಇದೆಲ್ಲವನ್ನು ಮಾಡಿದ್ದು ನೀವು ನೋಡಿದಿರಿ. ನಾನು ಮಾತಾಡಿದ್ದೀನಿ ಅಂತ ಅವ್ರ ಆರೋಪ ಮಾತ್ರ, ಪುರಾವೆ ಇಲ್ಲ. ಅವರೇನು ಹೇಗೆ ನಡ್ಕೊಂಡ್ರು ಅನ್ನೋದು ಪುರಾವೆ ಸಹಿತ ಇದೆ. ನೀವು ಪುರಾವೆ ಸಹಿತ ಇರೋದ್ರ ಹಿಂದ್ಗಡೆ ಹೋಗ್ತೀರೋ, ಕೇವಲ ಆ ಆಧಾರ ಇಲ್ಲದ ಆರೋಪದ ಹಿಂದ್ಗಡೆ ಹೋಗ್ತೀರೋ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.